ನಾನು ಸೌಮ್ಯ ಸತೀಶ್. ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ವತಿಯಿಂದ ವಿಚಾರ ಸಂಕಿರಣ. ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿಬೆಟ್ಟದ ತಪ್ಪಲಿನ ಸುಲ್ತಾನಪೇಟೆ ಹೊರವಲಯದ ಚಿಕ್ಕು ರೆಸಾರ್ಟ್ನಲ್ಲಿ ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ವತಿಯಿಂದ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿಗಳು, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಉಪನ್ಯಾಸ ಭಾರತ ರತ್ನ ಸಂವಿಧಾನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿಚಾರಧಾರೆಯರಾದ ಪ್ರೊಫೆಸರ್ ವೆಂಕಟಗಿರಿ ದಳವಾಯಿಯವರು ಹಾಗೂ ವೇದಿಕೆ ಗಣ್ಯರಿಂದ ವಾಲ್ಮೀಕಿ ಹಾಗೂ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಮಾಲೆಯನ್ನು ಸಲ್ಲಿಸುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಮೂಲ ನಿವಾಸಿಗಳ ಮಹಾಸಭಾ ಮತ್ತು ವಾಲ್ಮೀಕಿ ಅಭಿಮಾನಿ ಸಂಘದ ರಾಜ್ಯಾಧ್ಯಕ್ಷರಾದ ಚಳುವಳಿ ರಾಜಣ್ಣ, ಇಡೀ ಜಗತ್ತೇ ಮೆಚ್ಚುವಂತ ಒಂದು ಮಾನವೀಯ ನೆಲೆಗಟ್ಟಿದ ಸಂವಿಧಾನ ಈ ದೇಶದಲ್ಲಿ ಇದೇ ಇಡೀ ಜಗತ್ತೇ ಕೊಂಡಾಡುತ್ತಿದೆ ಮತ್ತು 75ನೇ ವರ್ಷದ ಸಂಭ್ರಮಾಚರಣೆ ಮಾಡುವಂತಹ ಸಂದರ್ಭದಲ್ಲಿ 75 ವರ್ಷ ಕಳೆದರೂ ಇವತ್ತಿಗೂ ಸಹ ಪರಿಶಿಷ್ಟರಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಮ್ಮನ್ನು ಅನೇಕ ಸಮಸ್ಯೆಗಳು ಕಾಡುತ್ತಿವೆ ಎಂದರು. ಈ ಸಂದರ್ಭದಲ್ಲಿ ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿ ಪ್ರೊಫೆಸರ್ ವೆಂಕಟಗಿರಿ ದಳವಾಯಿ, ಸಾಮಾಜಿಕ ಹೋರಾಟಗಾರ ಹರಿರಾಮ್, ಜಾನಪದ ಕಲಾವಿದರು ಡಾಕ್ಟರ್ ಕೆಎನ್ ನಾಗೇಶ್, ರಾಜ್ಯಾಧ್ಯಕ್ಷ ದಲಿತ ರಮೇಶ್, ನಿವೃತ್ತ ಶಿಕ್ಷಕ ನರಸಿಂಹಯ್ಯ, ಶ್ರೀಧರ್ ನಾಯಕ್, ಕೆ ಸುಬ್ರಮಣಿ, ಮಹಿಳಾ ಘಟಕ ರಾಜ್ಯಾಧ್ಯಕ್ಷ ರಾಮನಾಗೇಶ್ ಗೌಡ, ವಾಲ್ಮೀಕಿ ಅಭಿಮಾನಿ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ ನಾಯಕ್ ಹಾಗೂ ವಾಲ್ಮೀಕಿ ಅಭಿಮಾನಿ ಸಂಘದ ಎಲ್ಲ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಗೀತೆ ಅಂತಂದೇಳಿ ಒಂದು ಉಪಕಥೆಯನ್ನು ಪ್ರಾರಂಭ ಮಾಡಿ ಅದಕ್ಕೆ ಬೇಕಷ್ಟು ಭಕ್ತಿಯನ್ನು ತುಂಬಿ ಇಡೀ ಮಹಾಭಾರತವನ್ನೇ ಕಬ್ಜೆ ಮಾಡಿಕೊಂಡರು. ಅಲ್ಲಿ ಶಕುನಿನ ವಿಲನ್ ಆಗಿ ತೋರಿಸಿದ್ರು. ಆ ಶಕುನಿನ ನಾವು ಹೆಂಗೆ ಅರ್ಥ ಮಾಡ್ಕೋಬೇಕು ಹೇಳಿ? ನಾವು ಗಟ್ಟಿಯಾಗಬೇಕಾದ್ರೆ ನನ್ನ ಮಾನ ಪ್ರಾಣವದು ಸರಿ, ನನ್ನ ಸವಾಲನ್ನು ಗೆಲ್ಲಬೇಕಂತಂದ್ರೆ ನೀನು ಗಟ್ಟಿಯಾಗಬೇಕಂತಂದ್ರೆ ನೂರಾರು ಜನ ತನ್ನ ಪ್ರಾಣವನ್ನು ಬಿಟ್ಟು ಒಂದು ಸಿಕ್ಕಿದ ಒಂದು ಇಡೀ ಒಂದು ಒಳ್ಳೆ ನೀರು ಮತ್ತು ಒಂದು ಇಡೀ ಅನ್ನ ಇಷ್ಟನ್ನು ಶಕುನಿಗೆ ಕೊಟ್ಟು ಅವನ್ನ ಬದುಕಿಸಿ ಅವರ ಕೆಲಸವನ್ನು ಸಾಧನೆ ಮಾಡ್ತಾರೆ. ಇಂಥ ಸಾರಸ್ಯ ಓದ್ಕೊಳ್ಳಿ ಇಲ್ಲ ನಾವು. ಯಾರ ಕೈಗೆ ಹೋಯ್ತು ಮಹಾಭಾರತ? ಯಾರ ಹತ್ರ ಐತಿ ಇವತ್ತು? ಇವತ್ತು ಸಹ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ತನ್ನ ಜೀವಿತದಲ್ಲಿ ಬಿದ್ದಂಥ ನೋವು, ಅವಮಾನ, ಸಂಕಟ ಎಲ್ಲವನ್ನು ಸಹಿಸಿಕೊಂಡು ಬಹುದೊಡ್ಡ ವಿದ್ಯುತ್ವವನ್ನು ಪಡೆದು ಇಡೀ ತನ್ನ ವಿದ್ಯುತ್ವವನ್ನು ಈ ದೇಶದ ಏಳಿಗೆಗೆ, ಈ ದೇಶದ ಜನರ ಸಮಗ್ರ ಅಭಿವೃದ್ಧಿಗೆ ಸಮರ್ಪಣೆ ಮಾಡಿಬಿಟ್ಟು ಹೋದ್ರು. ಯಾರು ನಾವು ಸಂವಿಧಾನ ಓದ್ಕೊಂಡ್ವಾ?
ಓದ್ಕೊಳ್ಳಿಲ್ಲ. ನಾವು ಸಂವಿಧಾನ ರಕ್ಷಣೆ ಮಾಡ್ತಾ ಇದ್ದೀವಿ, ಸಂವಿಧಾನ ರಕ್ಷಣೆ ಮಾಡ್ತಾ ಇದ್ದೀವಿ, ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿತೀವಿ ಅಂತ ನಾನು ಕೂಡ ಸೇರಿ ಹೋರಾಟ ಮಾಡ್ತೀವಿ. ಆದ್ರೆ ಸಂವಿಧಾನ ಸರಿಯಾಗಿ ಓದ್ಕೊಳ್ಳೇ ಇಲ್ಲ ನಾನು. ಯಾರು ಸಂವಿಧಾನನ ಓದ್ಕೊಂಡ್ರು ಅವರೆಲ್ಲರೂ 50% IAS, IPS ಆಗಿದ್ದಾರೆ. ಅವರೆಲ್ಲರೂ ಇರುವ 3% ಜನದಲ್ಲಿ ಅರ್ಧ ಅರ್ಧ ಪಾಲು ಎಲ್ಲ ಕ್ಷೇತ್ರದಲ್ಲೂ ಸಹ ಮುಂದಿದ್ದಾರೆ. ಕಾರಣ, ಸಂವಿಧಾನ ಓದ್ಕೊಂಡ್ರು, ಮಹಾಭಾರತ ಓದ್ಕೊಂಡ್ರು, ರಾಮಾಯಣ ಓದ್ಕೊಂಡ್ರು ಸುಖಪಟ್ರು, ಮಹಾಭಾರತ ಓದ್ಕೊಂಡ್ರು ಸುಖಪಟ್ರು.
ಈ ಜನರ ಬೆವರು ಮತ್ತು ಶ್ರಮದಿಂದ ನೀನು ಇಷ್ಟು ಸಂಬಳವನ್ನು ತೆಗೆದುಕೊಳ್ತಾ ಇದೀಯಾ, ನಿನಗೊಂದು ಅವಕಾಶವನ್ನು ನಾನು ಮಾಡಿಕೊಡ್ತೇನೆ. ಈ ಜನರ ಋಣವನ್ನು ನೀನು ಬರೀ ವಿದ್ಯಾರ್ಥಿಗಳ ಮೂಲಕ ತೀರಿಸೋದಲ್ಲ, ಸಾಮಾಜಿಕ ಸೇವೆಯ ಮೂಲಕ ಕೂಡ ನೀನು ತೀರ್ಸೋಕ್ಕೆ ನಿನಗೆ ಧೈರ್ಯ ಇದ್ದರೆ, ನಿನ್ನ ಮನೋಧರ್ಮದಾಗಿದ್ದಿದ್ದರೆ ನೀನು ನನ್ನೊಂದಿಗೆ ಬಾ ಅಂತೇಳಿ ಮುಕ್ತವಾದಂಥ ರೀತಿಯಲ್ಲಿ ನನ್ನನ್ನು ಆಹ್ವಾನಿಸಿದಂಥವರು ಮಾನ್ಯ ಸಚಿವರಾದಂಥ ಬಿ ನಾಗೇಂದ್ರ ಸರ್ ಅವರು. ನಾನು ಅದು ಪ್ರಾರಂಭದಲ್ಲಿ ಹೆದರ್ಕೊಂಡೆ, ಈ ಸಮಾಜದೊಂದಿಗೆ ಮುಖಾಮುಖಿಯಾಗೋದು ಅಷ್ಟು ಸುಲಭವಾದಂಥ ಸಂಗತಿ ಅಲ್ಲ. ಯಾಕೆ ರಾಜಣ್ಣ ಚಳುವಳಿ ರಾಜಣ್ಣ ಆದ ಅಂತಂದರೆ ಮುಖಾಮುಖಿ ಆಗಿರೋದ್ರಿಂದ ಚಳುವಳಿ ರಾಜಣ್ಣ ಆದ. ನಾವ್ಯಾಕೆ ಬರೀ ಪ್ರೊಫೆಸರ್ಗಳಾಗಿ ಉಳ್ಕೊಂಡಿವಿ ಅಂತಂದರೆ ಪುಸ್ತಕಗಳೊಂದಿಗೆ ನಮ್ಮ ಮುಖಾಮುಖಿ ಇದೆ, ಸಿದ್ಧಾಂತಗಳೊಂದಿಗೆ ನಮ್ಮ ಮುಖಾಮುಖಿ ಇದೆಯೇ ಹೊರತು ಜನಸಾಮಾನ್ಯರ ಕನಿಷ್ಠವಾದಂತಹ ಕನಸುಗಳ ಜೊತೆ ನಾವು ಯಾರೂ ಇಲ್ಲದ ಕಾರಣಕ್ಕಾಗಿ ಮತ್ತೆ ಮತ್ತೆ ಇಂಥ ಚಳುವಳಿಗಳ ರಾಜಣ್ಣನಂಥವ್ರು ಹುಟ್ಕೊಳ್ಬೇಕಂತೇಳಿ ನಾವು ಬಯಸ್ತಾ ಇರುವಂಥದ್ದು. ಮಾನ್ಯ ಸಚಿವರ ಆಶಯವೂ ಕೂಡ ಏನಂತಂದರೆ, ಬರೀ ವಿದ್ಯಾವಂತರಾಗೋದಲ್ಲ, ನೀವು ನಿಮ್ಮ ಜ್ಞಾನವನ್ನು ಪೇ ಬ್ಯಾಕ್ ಟು ಸೊಸೈಟಿ, ಈ ಸಮಾಜಕ್ಕೆ ನೀವು ಹಿಂದಿರುಗಿಸಬೇಕು. ಇವತ್ತು ನನ್ನ ಸಂಬಳ ಕೇಳಿದರೆ ಗಾಬರಿ ಆಗ್ತೀರ. ಅದು ಯಾರಿಂದ ಬಂತು ನನಗೆ? ನನ್ನ ತಂದೆಯ ಸಂಬಳ, ನನ್ನ ಅಜ್ಜನ ಸಂಬಳ.
ನಿಟ್ಟಿನಲ್ಲಿ ಇವತ್ತು ಸರ್ಕಾರಗಳು ಅಲ್ಲಿ ಯೋಚನೆ ಮಾಡ್ತಾರೆ. ಉದಾಹರಣೆಗೆ ಅಮೆರಿಕ, ಇಂಗ್ಲೆಂಡ್ ಅಂತ ದೇಶಗಳಲ್ಲಿ ಈಗ ನಮ್ಮ ದೇಶದಲ್ಲಿ ಹೇಗೆ ಮೀಸಲಾತಿ ಇದೆಯೋ ಅಲ್ಲಿ ಅಫರ್ಮೇಟಿವ್ ಆಕ್ಷನ್ ಅಂತಿದೆ. ಅಲ್ಲಿ ಹೇಗೆ ಅಂದ್ರೆ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಇದೆ, ಖಾಸಗಿ ಕ್ಷೇತ್ರದಲ್ಲಿ. ಮತ್ತೆ ಕ್ರೀಡೆಯಲ್ಲೂ ಕೂಡ ಮೀಸಲಾತಿ ಇದೆ. ಅಲ್ಲಿ ನೀವೇನಾದ್ರೂ ಆ ಸಮುದಾಯಗಳನ್ನ ಸೇರಿಸ್ಕೊಳ್ಳಿಲ್ಲ ಅಂದ್ರೆ, ಉದಾಹರಣೆಗೆ ಯಾವ್ದಾದ್ರು ಪ್ರೈವೇಟ್ ಕಂಪನಿ ಅವ್ರು ಉದ್ಯೋಗ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಆ ಕಂಪನಿಯ ಲೈಸೆನ್ಸ್ ಅನ್ನು ರದ್ದು ಮಾಡ್ತಾರೆ. ಆ ಕಂಪನಿಯ ಲೈಸೆನ್ಸ್ ಅನ್ನು ರದ್ದು ಮಾಡ್ತಾರೆ. ಅದು ಎಷ್ಟು ದೊಡ್ಡ ಕಂಪನಿ ಆಗಿರೋದು. ಆದರೆ ಭಾರತ ದೇಶದಲ್ಲಿ ನಾವು ಇನ್ನೂ ಖಾಸಗಿ ಬಿಟ್ಬಿಡ್ರಿ, ಖಾಸಗಿ ನಾವು ಮಾತಾಡೋ ಸ್ಥಿತಿಯಲ್ಲಿ.